ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಸಿದ್ದು ಒಬ್ಬನೇ ರೂಮ್ ಹತ್ರ ನಿಂತ್ಕೊಂಡು ಹಾಗೆ ಮಿರರ್ ಹತ್ರ ನಿಂತ್ಕೊಂಡು this is best ಅಂದರೆ ಬೆಸ್ಟ್ ಟೈಮ್, ನನಗೆ ಬೆಸ್ಟ್ ಮೂಮೆಂಟ್ ಅಂತ ಖುಷಿಯಿಂದ ಹೇಳ್ಕೊತಾ ಇರ್ತಾನೆ. ಏನು ಗೊತ್ತಾ ಶಾರದವ್ರೆ, ನಾವಿಬ್ಬರು ಈ ರೀತಿ ಹೊರಗಡೆ ಹೋಗಿದ್ದಕ್ಕೆ ಮುಂಚೆ ನಾನು ನಿಮ್ಮನ್ನು ಲವ್ ಮಾಡ್ತಾ ಇದ್ದೆ, ಹಾಗೆ ಇವಾಗ ಹೊರಗಡೆ ಹೋಗಿ ಬಂದಮೇಲೆ 1000 ಪಟ್ಟು ನಾನು ನಿಮ್ಮನ್ನು ಲವ್ ಮಾಡ್ತಾ ಇದ್ದೀನಿ, ನನಗಂತೂ ತುಂಬ ಖುಷಿ ಆಗ್ತಿದೆ ಅಂತ ಫೋನ್ ತಗೊಂಡು ಶಾರದಾ ಫೋಟೋನ ನೋಡ್ತಾ ನೋಡ್ತಾ ಫೋನೊಳಗೆ ಮುಳುಗೋಗಿರ್ತಾನೆ. ಅದೇ ಸಮಯಕ್ಕೆ ಈ ಕಡೆ ವಿಮಲನು ಬರ್ತಾಳೆ. ವಿಮಲ ನೋಡೇ ಬಿಡ್ತಾಳೆ. ಶಾರದಾ ಫೋಟೋ ನೋಡ್ತಾ ಇರಬೇಕಾದ್ರೆ ಸಿದ್ದುನ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಅವ್ರ ಮುಖದಲ್ಲಿರೋ ನಗು ಎಲ್ಲ ನೋಡಿಬಿಟ್ಟು ವಿಮಲ ಏನು ಮಾತಾಡದೆ ಹಾಗೆ ಕೂತ್ಕೊಂಡಿದ್ರು. ಎಷ್ಟೋ ಹೊತ್ತು ಬಂದಾದರೂ ಸಹ ಈ ಕಡೆ ಸಿದ್ದು ರೆಸ್ಪಾನ್ಸ್ ಮಾಡ್ತಲೇ ಇರೋದಿಲ್ಲ. ಅವಾಗ ಸಿದ್ದು ಅಂತ ಕೇಳಿದಾಗ ಸಡನ್ನಾಗಿ ಫೋನ್ ಇಟ್ಬಿಟ್ಟು ಅಮ್ಮ ಯಾವಾಗ ಬಂದ್ರಿ ಅಂತ ಕೇಳ್ತಾ ಇರ್ತಾನೆ. ಆವಾಗಲೇ ಬಂದೆ, ನಾನು ಬಂದು ತುಂಬ ಹೊತ್ತಾಯಿತು, ಆದರೆ ನೀನು ಪಾಡಿಗೆ ನೀನು ಫೋನ್ ನೋಡ್ತಿದ್ದೆಲ್ಲ, ಅದಕ್ಕೆ ನಾನು ಸುಮ್ಮನೆ ಕೂತ್ಕೊಂಡೆ ಅಂತ ಹೇಳ್ತಿರ್ಬೇಕಾದ್ರೆ ಅಮ್ಮ ಹೇಳಮ್ಮ, ಏನಮ್ಮ ಸಡನ್ನಾಗಿ ಬಂದೆ, ಏನು ಹೇಳಿ ಅಂತ ಕೇಳ್ತಾ ಇರ್ತಾನೆ. ಮೊದಲೆಲ್ಲ ಸಿದ್ದು ನೀನು ಚಿಕ್ಕ ಪುಟ್ಟ ವಿಷಯಗಳಲ್ಲಿ ನನ್ನ ಹತ್ರ ಶೇರ್ ಮಾಡ್ಕೋತಿದ್ದೆ, ಆದರೆ ಇವಾಗ ಯಾವ ವಿಷಯನೂ ಶೇರ್ ಮಾಡ್ಕೊಳ್ಳಲ್ಲ. ಅದರಲ್ಲೂ ನೀನು ಬಿಸ್ನೆಸ್ ಟ್ರಿಪ್ ಹೋಗ್ತೀಯಾ ಅಂತ ನನಗೆ ಗೊತ್ತೇ ಇರಲಿಲ್ಲ, ನೀನು ಹೋಗೋದಿನ ಅಷ್ಟೇ ಗೊತ್ತಾಗಿದ್ದು ಅಂತ ಹೇಳ್ತಿರ್ಬೇಕಾದ್ರೆ ಅಮ್ಮ ಅದು ಬಿಸ್ನೆಸ್ ಟ್ರಿಪ್ ಅಮ್ಮ, ಸಡನ್ನಾಗಿ ಫಿಕ್ಸ್ ಆಯಿತು ಅಂತ ಹೇಳ್ತಾ ಇರ್ತಾನೆ. ಆದರೆ ಶಾರದನ ಯಾಕೋ ಕರ್ಕೊಂಡೋದೆ ಅಂತ ಕೇಳ್ತಿರ್ಬೇಕಾದ್ರೆ ಅಮ್ಮ ನಮ್ಮ ಬಿಸ್ನೆಸ್ಸಿಗೆ ಒಬ್ಬರು ಪ್ರಿಯಾ ಅಂತ ಬರಬೇಕಿತ್ತು ನಮ್ಮ ಆಫೀಸಲ್ಲಿ, ಅವ್ರು ಬರೋಕ್ಕಾಗಲಿಲ್ಲ, ಅದರಿಂದ ಶಾರದವ್ರನ್ನ ಕರ್ಕೊಂಡೋದೆ ಅಷ್ಟೇ ಅಂತ ಹೇಳ್ತಿರ್ಬೇಕಾದ್ರೆ ಒಳೊಳಗೆ ತುಂಬ ಕೋಪ ಮಾಡ್ಕೊಂಡು ವಿಮಲಾ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಆದರೆ ಶಾರದನ್ನ ಯಾಕೋ ನೀನು ಟ್ರಿಪ್ಪಿಗೆ ಕರ್ಕೊಂಡು ಹೋದೆ ಅಂತ ಅನ್ಬೇಕಾದ್ರೆ ಅಮ್ಮ ಬಿಸ್ನೆಸ್ ಟ್ರಿಪ್ಪಿಗೆ ಅವ್ರು ಬೇಕಿತ್ತಮ್ಮ, ಅದಕ್ಕೆ ನಾನು ಕರ್ಕೊಂಡು ಹೋದೆ ಅಂತ ಹೇಳ್ತಾ ಇರ್ಬೇಕಾದ್ರೆ ವಿಮಲ ಕೇಳ್ತಾ ಇರ್ತಾಳೆ, ಅಲ್ಲ ಕಣೋ ಇವಾಗ ಫೋನಲ್ಲಿ ನೀನು ಏನು ನೋಡ್ತಾ ಇದ್ದೆ, ಶಾರದಾ ಫೋಟೋ ನೋಡ್ತಿದ್ದೆ ತಾನೆ ಅಂದಾಗ ಸಿದ್ದುಗೆ ಶಾಕ್ ಆಗ್ತಾ ಇರುತ್ತೆ. ನಾನು ಬಂದು ಎಷ್ಟೊತ್ತಾದರೂ ಸಹ ನೀನು ಅವಳ ಫೋಟೋನೇ ನೋಡ್ತಾ ಇದ್ದೆ, ನಾನು ಕೆದಕಿ ಕೆದಕಿ ಮಾತಾಡಲ್ಲ, ಡೈರೆಕ್ಟಾಗಿ ಕೇಳ್ತೀನಿ, ನೀನು ಬಿಸ್ನೆಸ್ ಟ್ರಿಪ್ಪಿಗೆ ಶಾರದಾನ ಕರ್ಕೊಂಡೋಗಿದ್ದು ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ ಕಣೋ ಅಂತ ಹೇಳ್ತಿರ್ಬೇಕಾದ್ರೆ ಅಮ್ಮ ಯಾಕಮ್ಮ ಈ ರೀತಿ ಅಂತೀರಾ, ನಾನೇನು ಮಾಡಲಿ, ಬಿಸ್ನೆಸ್ ಬಗ್ಗೆ ಎಲ್ಲ ಹೇಳೋದು ಮಾವ ಅಲ್ವಾ, ಮಾವ ಕಳಿಸಿದ್ರು ಅದಕ್ಕೆ ನಾನು ಕರ್ಕೊಂಡೋದೆ ಅಂತ ಹೇಳ್ತಿರ್ಬೇಕಾದ್ರೆ ಅಣ್ಣನಿಗಂತೂ ಇದೆಲ್ಲ ಗೊತ್ತಾಗಲ್ಲ, ಕಳಿಸ್ಕೊಟ್ಟ, ಆದರೆ ನೀನು ಶಾರದಾನೇ ಏನಕ್ಕೆ ಕರ್ಕೊಂಡೋಗ್ಬೇಕಿತ್ತು, ಅವಳಿಗೆ ಯಾವ ಅನುಭವ ಇದೆ ಅಂತ ಕರ್ಕೊಂಡೋದೆ, ಜೊತೆಗೆ ಬೇರೆ ಯಾರನ್ನಾದರೂ ಕರ್ಕೊಂಡೋಗ್ಬೇಕಿತ್ತು ತಾನೇ, ಜ್ಯೋತಿಕನಿಗೆ ಅನುಭವ ಇಲ್ಲದಷ್ಟು ಶಾರದನಿಗೆ ಏನಾದರೂ ಎಕ್ಸ್ಟ್ರಾ ಏನಾದರೂ ಅನುಭವ ಇದೆಯಾ ಅಂತ ಕೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ಅಮ್ಮನ ಮುಖ ನಾನು ನೋಡ್ತಾ ಇರ್ತಾನೆ. ಅಲ್ಲ ಸಿದ್ದು, ಶಾರದನ ಕರ್ಕೊಂಡೋಗಿ ಕಂಪ್ನಿಗೆ ಕೆಲ್ಸಕ್ಕೆ ಸೇರಿಸ್ದೆ, ಅದಲ್ದಲೆ ಇವಾಗ ಬಿಸ್ನೆಸ್ಸು ಟ್ರಿಪ್ಪು ಅಂತ ಅವಳ ಜೊತೆ ಸುತ್ತಾಡ್ತಾ ಇದೀಯಾ, ನೋಡಿದವ್ರು ಏನಂತಾರೆ ಅಂತ ಅಂದಾಗ ಅಮ್ಮ ಅವರೆಲ್ಲ ಏನು ಅನ್ಕೋತಾರೆ ಅಂತ ಇದು ಮಾಡೋಕ್ಕಾಗುತ್ತಾ, ಅದ್ರಲ್ಲಿ ತಪ್ಪೇನಿದೆ ಅಂತ ಹೇಳ್ತಿರ್ಬೇಕಾದ್ರೆ ಆದರೆ ಅದರಲ್ಲೇನು ತಪ್ಪಿಲ್ಲ, ಆದರೆ ನೋಡೋರು ಕೆಟ್ಟದಾಗಿ ತಿಳ್ಕೊತಾರೆ, ಆದರೆ ಒಂದು ಅರ್ಥ ಮಾಡ್ಕೊ, ನೀನು ಜ್ಯೋತಿಕನ ಜೊತೆ ಮದುವೆ ಫಿಕ್ಸ್ ಆಗಿದೆ ನಿನಗೆ, ಅದನ್ನು ಮರ್ತಿದ್ಯಾ ಅಂತ ಅನ್ಬೇಕಾದ್ರೆ ಸಿದ್ದು ತುಂಬ ಕೋಪ ಮಾಡ್ಕೋತಾ ಇರ್ತಾನೆ. ಅಲ್ಲ ಕಣೋ, ಶಾರದನಿಗೆ ಮದುವೆ ಆಗಿದೆ, ಬರ್ತಾ ಬರ್ತಾ ನೀನು ಅವಳ ಜೊತೆ ತುಂಬ ಅಂಟ್ಕೊಂಡಿದ್ಯಾ ಅಂತ ನನಗೆ ಅನ್ನಿಸ್ತಾ ಇದೆ, ಹಂಗಂತ ನಾನು ಶಾರದಾ ಕೆಟ್ಟವಳು ಅಂತ ಹೇಳ್ತಾ ಇಲ್ಲ, ನೋಡಿದವ್ರು ಏನಂತಾರೆ ಹೇಳು, ಅದನ್ನು ನೀನು ಅರ್ಥ ಮಾಡ್ಕೋ, ಕೊನೆಗೆ ಇಬ್ಬರಿಗೂ ಸಹ ಕಳಂಕ ಬರೋದು ನನಗಿಷ್ಟ ಇಲ್ಲ, ಅದನ್ನು ನೀನು ತಿಳ್ಕೊ ಅಂತ ಬೈತಾ ಇರ್ತಾಳೆ. ನೋಡಿದವ್ರು ತಾನೇ ಏನನ್ನಲ್ಲ, ನೀನು ಅದನ್ನು ಅರ್ಥ ಮಾಡ್ಕೋ ಸಿದ್ದು ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ಕೋಪ ಮಾಡ್ಕೊಂಡು ನಿಂತಿರ್ತಾನೆ. ಅಣ್ಣಗಂತೂ ಅರ್ಥ ಆಗಲ್ಲ, ಆದರೆ ನಿನಗೂ ಅರ್ಥ ಆಗಲ್ವೇನೋ ಯಾರ ಜೊತೆ ಹೋಗಬೇಕು ಬೇಡವೋ ಅಂತ ಬೈತಾ ಇರ್ತಾಳೆ.
ಅಲ್ಲ ಕಣೋ ಸಿದ್ದು, ಇದು ಅಣ್ಣಂಗಂತೂ ಗೊತ್ತಾಗಲ್ಲ, ಆದರೆ ನೀನು ಜ್ಯೋತಿಕನ ಬಿಟ್ಟು ಶಾರದನ ಕರ್ಕೊಂಡು ಹೋಗುವಷ್ಟು ಅವಳಿಗೆ ಅನುಭವ ಇದೆಯಾ? ನಿನಗೆ ಏನು ಅರ್ಥ ಆಗಲ್ಲ ಅಂತ ಅಂದ್ಕೊಂಡಿದ್ದೀಯಾ? ಆದರೆ ನಿನಗೆಲ್ಲ ಅರ್ಥ ಆಗುತ್ತೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಆದರೆ ಇದರಲ್ಲೇ ಏನೋ ಇದೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಅದು ನೀನು ಬಾಯ್ಬಿಟ್ಟು ಹೇಳಲಿಲ್ಲ ಅಂತ ಅಂದರೂ ನಿಮ್ಮಿಬ್ಬರ ನಡುವೆ ಏನು ನಡೀತಿದೆ ಅಂತ ನನಗೆಲ್ಲ ಗೊತ್ತು ಅಂತ ಅನ್ಬೇಕಾದ್ರೆ ಸಿದ್ದು ಶಾಕಾಗಿ ಅಮ್ಮನ ಮುಖನ ನೋಡ್ತಾ ಇರ್ತಾನೆ. ಇಷ್ಟು ದಿನ ಶಾರದನ ಮೇಲಿರೋ ಸಹಾನುಭೂತಿಯಿಂದ ಅವಳಿಗೆ ಸಹಾಯ ಮಾಡ್ತಿದ್ಯಾ ಅಂತ ಅಂದ್ಕೊಂಡಿದ್ದೆ, ಆದರೆ ಇವಾಗ ನನಗೆ ಅನುಮಾನ ಜಾಸ್ತಿ ಆಗಿದೆ ಅಂತ ಹೇಳ್ತಿರ್ತಾಳೆ. ನೋಡಿಸಿದ್ದು ನಿನಗೆ ಶಾರದನ ಮೇಲೆ ಇರೋದು ಕರುಣೆನ, ಅನುಕಂಪನ ಅಥವಾ ಬೇರೆ ಏನಾದರೂ ಇದೆಯಾ? ಸರಿಯಾಗಿ ಹೇಳು ಅಂತ ಅನ್ಬೇಕಾದ್ರೆ, ಅಮ್ಮ ಏನಾಗಿದೆ ಅಮ್ಮ ನಿನಗೆ, ಯಾಕೆ ಈ ರೀತಿ ಕೇಳ್ತಿದ್ಯಾ ಅನ್ಬೇಕಾದ್ರೆ, ನಾನು ಕೇಳಿದಷ್ಟು ಮಾತ್ರ ನೀನು ಉತ್ತರ ಕೊಡು ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಯಾಕಮ್ಮ ಇದ್ದಕ್ಕಿದ್ದಂಗೆ ಈ ರೀತಿ ಕೇಳ್ತಿದ್ಯಾ ಅಂದಾಗ, ನಾನು ಕೇಳಿದಷ್ಟು ಉತ್ತರ ಕೊಡು, ನನ್ನ ಮೇಲೆ ಆಣೆ, ನೀನು ಹೇಳಲಿಲ್ಲ ಅಂತ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಸಿದ್ದು ಏನು ಮಾತಾಡೋಕ್ಕಾಗದೆ ಶಾಕಾಗಿ ನಿಂತ್ಕೊಬಿಡ್ತಾನೆ. ಅಮ್ಮ ಎತ್ತು ತಾಯಿಗೆ ಗೊತ್ತಾಗುತ್ತಂತೆ, ತನ್ನ ಮಕ್ಕಳು ಏನು ತಪ್ಪು ಮಾಡಿದ್ರು ಅವರಿಗೆ ಗೊತ್ತಾಗುತ್ತಂತೆ, ನಿನ್ನ ಮನಸ್ಸಲ್ಲಿರೋ ಅನುಮಾನ ನನಗೆ ಚೆನ್ನಾಗಿ ಗೊತ್ತಾಗಿದೆ ಅದೇ ಕಣಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಏನು ಹೇಳ್ತಿದ್ದೆ ಸಿದ್ದು ಅಂತ ಕೇಳ್ತಾ ಇರ್ತಾಳೆ. ಹೌದಮ್ಮ, ನಾನು ಶಾರದಾನ ಮನಸಾರೆ ಇಷ್ಟಪಟ್ಟಿದ್ದೀನಿ, ನನ್ನ ಮದುವೆ ಅಂತ ಆದರೆ ಅದು ಶಾರದವ್ರು ಮಾತ್ರ ಅಂತ ಅಂದಾಗ ಈ ಕಡೆ ತುಂಬ ಶಾಕ್ ಆಗಿ ಈ ಕಡೆ ವಿಮಲ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ದೀಪು ಪುಟ್ಟ ಓಡೋಡಿ ಬರ್ತಾ ಇರ್ಬೇಕಾದ್ರೆ ಸಿದ್ದು ಫ್ರೆಂಡ್ ಸಿದ್ದು ಫ್ರೆಂಡ್ ಅಂತ ಮನೆ ಒಳಗೆ ಓಡಿ ಬರ್ತಾಳೆ. ಆಗ ದಶರಥ ಏನಾಯ್ತು ಪುಟ್ಟ, ಯಾಕೆ ಟೆನ್ಷನ್ ಆಗಿದೆ, ಹೇಳು ಹೇಳು ಅಂತ ಕೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸುಮಿತ್ರನು ಸಹ ಓಡ್ ಬರ್ತಾಳೆ. ಓಡ್ ಬಂದು ಏನಾಯಿತು ಪುಟ್ಟ, ಸ್ಕೂಲಿಗೆ ಹೋಗಿದ್ದೆ ತಾನೆ, ಏನಾಯಿತು ಅಂದಾಗ ಅದು ಅದು ಅಂತ ತುಂಬ ಟೆನ್ಷನ್ ಮಾಡ್ಕೊಂಡು ಅಳ್ತಿರ್ಬೇಕಾದ್ರೆ ಸರಿಯಾಗಿ ಹೇಳು ಪುಟ್ಟ, ಒಂದು ಅರ್ಥ ಆಗ್ತಿಲ್ಲ, ಹೇಳು ಅಮ್ಮ ಎಲ್ಲಿ ಅಂತ ಅನ್ಬೇಕಾದ್ರೆ ಸಿದ್ದು ಫ್ರೆಂಡ್ ಬೇಕು ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಸಿದ್ದು ಹೇಳು ಹೇಳು ಅಂತ ಅನ್ಬೇಕಾದ್ರೆ ನರಸಿಂಹ ಆ ದೆವ್ವ ಬಂದು ಇವತ್ತು ಈ ಥರ ಅಮ್ಮನಿಗೆ ಹೊಡೆದ್ಬಿಟ್ಟು ಅಲ್ಲಿ ಬೀಳಿಸ್ಬಿಟ್ಟ, ಅಮ್ಮನಿಗೆ ತುಂಬ ಏಟಾಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ತುಂಬ ಅಂದರೆ ತುಂಬ ಟೆನ್ಷನ್ ಮಾಡಿಕೊಂಡು ಸುಮಿತ್ರಾ ದಶರಥ ಮುಖನ ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೀಪು ಪುಟ್ಟ ಅಮ್ಮ ಎಲ್ಲಿ ಅಮ್ಮ ಎಲ್ಲಿ ಅಂತ ಅನ್ಬೇಕಾದ್ರೆ ಹೊರಗಡೆಯಿಂದ ಇವಳು ಸಹ ಬರ್ತಾ ಇರ್ತಾಳೆ. ಅಮ್ಮ ಅಲ್ಲಿ ಅಂತ ತೋರಿಸಿದಾಗ ಶಾರದನ ನೋಡಿ ಎಲ್ಲರೂ ಶಾಕ್ ಆಗಿಬಿಡ್ತಾರೆ. ಈ ಕಡೆ ಶಾರದಾ ಹಣೆಯಲ್ಲಿ ರಕ್ತ ಬರೋದನ್ನ ನೋಡಿಬಿಟ್ಟು ಸುಮಿತ್ರಾ ತುಂಬ ಟೆನ್ಷನ್ ಮಾಡ್ಕೊಂಡು ಏನಾಯ್ತು ಪುಟ್ಟ, ಹೇಳಿ ಹೇಳು ಅಂತ ಕೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ವಿಮಲ ಹೇಳ್ತಾ ಇರ್ತಾಳೆ, ಏನು ಹೇಳ್ತಿದ್ಯಾ ಸಿದ್ದು ಅಂತ ಶಾಕಾಗಿ ಕೇಳ್ತಿರ್ಬೇಕಾದ್ರೆ ನೀನು ಕೇಳ್ಕೊಂಡಿದ್ದೆಲ್ಲ ನಿಜ ಅಮ್ಮ, ನಾನು ನಿಜವಾಗ್ಲೂ ಶಾರದವ್ರನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲ ಸಿದ್ದು, ನಿನಗೆ ಜ್ಯೋತಿಕನ ಜೊತೆ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳ್ತಾ ಇರ್ತಾಳೆ. ಆದರೆ ನನಗಿಷ್ಟ ಇಲ್ಲ ಅಂತ ನಿನಗೆ ಹೇಳಿದ್ದೀನಲ್ವ ಅಮ್ಮ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಸಿದ್ದನು ಸಹ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನನಗೆ ಖಂಡಿತ ಜ್ಯೋತಿಕ ಮೇಲೆ ಪ್ರೀತಿ ಇಲ್ಲಮ್ಮ, ಪ್ರೀತಿ ಇಲ್ಲ ಅಂದಮೇಲೆ ನಾವಿಬ್ಬರು ಸಂಸಾರ ಹೇಗೆ ಮಾಡೋಕ್ಕಾಗುತ್ತೆ, ನಾವಿಬ್ಬರು ಚೆನ್ನಾಗಿಲ್ಲ ಅಂತಂದಮೇಲೆ ನೀವು ಸಹ ಚೆನ್ನಾಗಿರೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ ಅಮ್ಮ ಅಂತ ಅನ್ಬೇಕಾದ್ರೆ ಅಲ್ಲ ಕಣೋ, ಈ ವಿಷಯ ಅಣ್ಣಂಗೆ ಗೊತ್ತಾದರೆ ಅವ್ನ ಮನಸ್ಸು ಎಷ್ಟು ಒಡೆದೋಗುತ್ತೆ ಅದು ನಿನಗೆ ಗೊತ್ತೇನೋ ಅಂತ ಹೇಳ್ತಿರ್ಬೇಕಾದ್ರೆ ನನಗೆ ಅದೆಲ್ಲ ಗೊತ್ತಿಲ್ಲಮ್ಮ, ಆದರೆ ಜ್ಯೋತಿಕ ಅನ್ಕೊಂಡ್ರೆ ನನಗಂತೂ ಫ್ರೆಂಡ್ಸ್ ಅಷ್ಟೇ, ಅವಳ ಮೇಲೆ ಯಾವತ್ತೂ ಸಹ ಅಂಥ ಭಾವನೆ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಎಲ್ಲರ ಮನಸ್ಸು ಛಿದ್ರ ಛಿದ್ರ ಆಗುತ್ತೆ ಕಣೋ ಅಂತ ಹೇಳ್ತಿರ್ಬೇಕಾದ್ರೆ ನಾನು ಎಲ್ಲರನ್ನೂ ಕನ್ವಿನ್ಸ್ ಮಾಡ್ತೀನಮ್ಮ, ಅರ್ಥ ಮಾಡ್ಕೋ ಪ್ಲೀಸ್ ಅಮ್ಮ, ಸಮಾಧಾನ ಮಾಡ್ಕೋ, ನೀನು ತುಂಬ ಎಮೋಷನಲ್ ಆಗಿ ಮಾತಾಡಬೇಡ ಅಂತ ಹೇಳ್ತಾ ಇರ್ತಾನೆ. ನೋಡಿ ಅಮ್ಮ, ನಾನು ಶಾರದವ್ರನ್ನ ಎಷ್ಟು ಪ್ರೀತಿ ಮಾಡ್ತೀನೋ ಅದೇ ರೀತಿ ಮನೆಯವ್ರನ್ನೂ ಸಹ ಅಷ್ಟೇ ಗೌರವದಿಂದ ಕಾಣ್ತೀನಿ, ಈ ವಿಷಯನ ನಾನೇ ಮಾತಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಬೇಡ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡು, ಯಾರಿಗೂ ಹೇಳ್ಬೇಡ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಏನು ಮಾತಾಡದೆ ಸಿದ್ದು ಕೋಪ ಮಾಡ್ಕೊಂಡು ಹೊರಟೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಸುಮಿತ್ರಾ ಶಾರದಾನ ಕೇಳ್ತಾ ಇರ್ತಾಳೆ, ಏನಾಯ್ತು ಪುಟ್ಟ, ಕರೆಕ್ಟಾಗಿ ಹೇಳು ಏನಾಯ್ತು ಅಂತ ಅನ್ಬೇಕಾದ್ರೆ ನರಸಿಂಹನಿಗೆ ನಾನು ಸಿದ್ದು ಸರ್ ಜೊತೆ ಮೀಟಿಂಗ್ ಹೋಗಿದ್ದು ಇಷ್ಟ ಇಲ್ಲ, ನಾನು ಅದನ್ನು ಕರೆಕ್ಟಾಗಿ ಹೇಳ್ತಾ ಇದ್ರೆ ಅವ್ನು ಅರ್ಥ ಮಾಡ್ಕೊಳ್ಳದೆ ಏನೇನೋ ಮಾತಾಡ್ತಾ ಇದ್ದ, ಅಸಹ್ಯವಾಗೆಲ್ಲ ಮಾತಾಡ್ತಿದ್ದ ಅಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಇಷ್ಟೆಲ್ಲ ಸಹಿಸ್ಕೊಂಡು ನೀನು ಸುಮ್ಮನೆ ಇದೆಯಲ್ಲ ಶಾರದಾ, ಅವನಿಗೊಂದು ಗತಿ ಮಾಡಲೇಬೇಕು, ಅವನಿಂದ ನೀನು ಮುಕ್ತಿ ಪಡ್ಕೋಬೇಕು ಅಂತ ದಶರಥ ಹೇಳ್ತಾ ಇರ್ತಾನೆ. ಆಗ ಸುಮಿತ್ರನು ಸಹ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಇವಳು ಕಣ್ಣೀರು ಹಾಕೋದನ್ನು ನನಗೆ ನೋಡೋಕ್ಕಾಗಲ್ಲ ರೀ, ಪ್ಲೀಸ್ ರೀ ಏನಾದರೂ ಮಾಡಿ ಅಂತ ಹೇಳ್ತಿರ್ಬೇಕಾದ್ರೆ ಆ ಕಡೆಯಿಂದ ಸಿದ್ದು ಬರ್ತಾ ಇರ್ತಾನೆ. ಸಿದ್ದುನ ನೋಡಿ ದೀಪು ಪುಟ್ಟ ಓಡೋಗಿ ಸಿದ್ದು ಫ್ರೆಂಡ್ ಅಂತ ಹಗ್ ಮಾಡ್ಕೊಂಡು ಅಳ್ತಾ ಇರ್ಬೇಕಾದ್ರೆ ಏನಾಯ್ತು ಪುಟ್ಟ ಅಂತ ಅನ್ಬೇಕಾದ್ರೆ ಗುಮ್ಮ ನರಸಿಂಹ ಮತ್ತೆ ಬಂದಿದ್ದ, ಈ ಥರ ಅಮ್ಮನಿಗೆಲ್ಲ ಹೊಡೆದ, ಸಿಕ್ಕಾಬಟ್ಟೆ ಬೈದ ನೋಡಿ ಅಮ್ಮನಿಗೆ ರಕ್ತ ಬರ್ತಿದೆ ಅಂತ ಅನ್ಬೇಕಾದ್ರೆ ಸಿದ್ದು ತುಂಬ ಕೋಪ ಮಾಡ್ಕೋತಾ ಇರ್ತಾನೆ. ಅಲ್ಲ ಶಾರದವ್ರೆ, ನಿಮಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಅನ್ಕೊಂಡಿದ್ದೀನಿ, ಆ ಇಡಿಯೇಟು ಮಾಡ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಸಿದ್ದು ಸರ್ ನಿಂತ್ಕೊಳ್ಳಿ ಆಯ್ತಾ, ಅವ್ನು ನಾವು ಮನುಷ್ಯತ್ವ ಇರೋರು ಹಾಗೆ ಒಳ್ಳೆ ಜನಗಳು, ಅಂಥವ್ರ ಜೊತೆ ಕೊಚ್ಚೆ ಮೇಲೆ ಕಲ್ಲಾಕಿದ್ರೆ ಅದು ನಮಗೆ ಸಿಡಿಯುತ್ತೆ, ಪ್ಲೀಸ್ ಹೋಗಬೇಡಿ ಅಂತ ಹೇಳ್ಬೇಕಾದ್ರೆ ಹಾಗಂತ ಎಷ್ಟು ದಿನ ಅಂತ ಭಯಪಟ್ಕೊಂಡು ಹೀಗೆ ಇರೋಕ್ಕಾಗುತ್ತೆ ಹೇಳಮ್ಮ ಅಂತ ದಶರಥ ಹೇಳ್ತಾ ಇರ್ತಾನೆ. ಅವನಿಗೆ ಸರಿಯಾಗಿ ಪಾಠ ಕಲಿಸ್ಲೇಬೇಕು ಅಂದಾಗ ಕರೆಕ್ಟು ಮಾವ, ನೀವು ಹೇಳ್ತಾ ಇರೋದು ಕರೆಕ್ಟು, ನಾವು ಇಲ್ದಿದ್ದಾಗ ದೀಪನ ಬಂದು ನಮ್ಮನೆಗೆ ಬಂದು ಎತ್ಕೊಂಡು ಹೋಗಿದ್ದಾನೆ, ಇವಾಗ ಶಾರದವ್ರಿಗೆ ಸಿಕ್ಕಾಬಟ್ಟೆ ಹೊಡೆದು ಈ ರೀತಿ ಎಲ್ಲ ಮಾಡಿದ್ದಾನೆ, ಅವನೆಲ್ಲೇ ಇರಲಿ ಕಾಲರ್ ಪಟ್ಟಿ ಇಟ್ಕೊಂಡು ಎಳ್ಕೊಂಡು ನಾನು ಬರ್ತೀನಿ ಅಂತ ಸಿದ್ದು ಕೋಪ ಮಾಡ್ಕೊಂಡು ಹೊರಟು ಹೋಗ್ತಾ ಇರ್ತಾನೆ. ಹಾಗೆ ಕೋಪ ಮಾಡ್ಕೊಂಡು ನರಸಿಂಹನ ಹುಡ್ಕೊಂಡು ಸಿದ್ದು ಸ್ಪೀಡಾಗಿ ಕಾರ್ ಹುಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಅಲ್ಲಿ ನರಸಿಂಹ ನೋಡೇ ಬಿಡ್ತಾನೆ. ನೋಡ್ಬಿಟ್ಟು ಓಹೋ ನಿನಗೂ ಹೇಳಿದಳ ನಿನ್ನ ಕೈಗೆ ಸಿಗಲ್ಲ ಅಂತ ಅವನು ಸಹ ಬೈಕ್ ತಗೊಂಡು ಸ್ಪೀಡಾಗಿ ಹೋಗ್ತಿರ್ಬೇಕಾದ್ರೆ ಓವರ್ಟೇಕ್ ಮಾಡಿ ಅವನನ್ನು ಕೊಳ್ಪಟ್ಟಿ ಹಿಡ್ಕೊಂಡು ಹೊಡೆಯೋಕೆ ಹೋಗ್ತಾನೆ. ನೋಡು ನನಗೆ ಹೊಡಿಬೇಡ, ನಂದೇನು ತಪ್ಪಿಲ್ಲ ಬಿಟ್ಬಿಡು ಅಂದಾಗ ನೀನೊಬ್ಬ ಗಂಡಸೇನೋ, ಹೆಂಗಸ್ ಹತ್ರ ಹೋಗಿ ನೀನು ಬೇಳೆ ಬೇಯಿಸೋದಲ್ಲ, ಬಾ ನಿನಗೆ ನಾನೇನು ಅಂತ ತೋರಿಸ್ತೀನಿ ಅಂತ ಎಳ್ಕೊಂಡು ಮನೆ ಹತ್ರ ಕರ್ಕೊಬರ್ತಾ ಇರ್ತಾನೆ. ಇನ್ನೊಂದು ಕಡೆ ಮನೇಲಿ ಶಾರದಾ ಅಳ್ತಿರೋದನ್ನ ನೋಡಿ ಜ್ಯೋತಿಕಾ ಮತ್ತೆ ಪಾರಿಜಾತ ಬರ್ತಾರೆ. ಏನಕ್ಕೆ ಶಾರದಾ ಅಳ್ತಾ ಇದ್ದಾಳೆ ಅಂತ ಜ್ಯೋತಿಕಾ ಕೇಳ್ತಾ ಇರ್ತಾಳೆ. ರಕ್ತ ಬೇರೆ ಬರ್ತಿದೆ, ಯಾಕೆ ಏನಾಯಿತು ಅಂತ ಹೇಳ್ತಿರ್ಬೇಕಾದ್ರೆ ವಿಮಲ ಹೇಳ್ತಾ ಇರ್ತಾಳೆ, ಶಾರದನ್ ಗಂಡ ನರಸಿಂಹ ಜಗಳಾಡಿ ಈ ಥರ ಹೊಡೆದು ಕಳ್ಸಿದ್ದೇನೆ ಅಂತ ಅಂದಾಗ ಗಂಡ ಹೆಂಡತಿ ಜಗಳ ಮುಗಿಯೋದೇ ಇಲ್ಲ, ನಮ್ಮ ಮನೆನ ರಂಗಸ್ಥಳ ಮಾಡ್ಕೊಬಿಟ್ಟಿದ್ದಾರೆ ಇವರೆಲ್ಲ ಅಂತ ಬೈತಾ ಇರ್ತಾಳೆ. ಆಗ ದಶರಥ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ, ಚಿಕ್ಕಮ್ಮ ಅಸಡ್ಡೆಗೆ ಮಾತಾಡಬೇಡಿ, ಇದು ಒಂದು ಹೆಣ್ಣಿನ ಜೀವನದ ಪ್ರಶ್ನೆ, ಅವಳು ಎಷ್ಟು ಕಷ್ಟದಲ್ಲಿದ್ದಾಳೆ ಅದನ್ನ ಬಿಟ್ಟು ನೀವು ಅಸಡ್ಡೆಗೆ ಈ ರೀತಿ ಎಲ್ಲ ಮಾತಾಡಬೇಡಿ ಅಂತ ಬೈತಾ ಇರ್ತಾನೆ. ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಅಲ್ಲ ದಶರಥ, ಗಂಡ ಹೆಂಡತಿ ಮಧ್ಯಕ್ಕೆ ನಮ್ದೇನು ಕೆಲಸ ಇದೆ, ನಾವೇ ಹೋಗ್ಬೇಕಲ್ವ, ಅವ್ರಿಷ್ಟ ಹೆಂಗಾರು ಹೊಡೆದಾಡ್ಲಿ ಬಡ್ದಾಡ್ಲಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ತಾತ ತುಂಬ ಕೋಪ ಮಾಡ್ಕೊಂಡು ಶಿವನಾರಾಯಣ ಅವರು ಹೇಳ್ತಾ ಇರ್ತಾರೆ, ಮುಚ್ಚು ಬಾಯಿ, ಯಾರು ಏನು ಮಾಡ್ತಾ ಇರ್ತಾರೆ ಅಂತ ನೋಡೋಕೆ ಬರ್ತೀಯಾ, ಅವ್ರ ಹತ್ರ ಬೇಳೆ ಬೇಯ್ಸಕ್ಕೆ ನಿನ್ನೇನಾದರೂ ಕರೆದಿದ್ರ, ಅಸಡ್ಡೆಗೆ ಈ ರೀತಿ ಮಾತಾಡ್ತೀಯಲ್ಲ, ನಾಚಿಕೆ ಆಗಲ್ವಾ, ಯಾರಾದರೂ ನಿನ್ನ ಅಭಿಪ್ರಾಯ ಕೇಳಿದ್ರ, ಸುಮ್ಮನೆ ಬಾಯಿ ಮುಚ್ಕೊಂಡು ತೆಪ್ಪಗೆ ನಿಂತ್ಕೊಂತ ಬೈತಾ ಇರ್ತಾನೆ. ಹಾಗೆ ಮತ್ತೆ ಜ್ಯೋತಿಕನೂ ಸಹ ತಾತ ಗ್ರಾನಿ ಹೇಳೋದ್ರಲ್ಲಿ ತಪ್ಪೇನಿದೆ, ಕರೆಕ್ಟ್ ಅಲ್ವಾ ಹೇಳ್ತಾ ಇರೋದು ಅಂತ ಅನ್ಬೇಕಾದ್ರೆ ದಶರಥ ಹೇಳ್ತಾ ಇರ್ತಾನೆ, ಸುಮ್ಮನೆ ಜೋ, ನಾನು ನೋಡ್ತಾ ಇದ್ದೀನಿ, ಇದ್ರ ಸೂಕ್ಷ್ಮತೆ ನಿನಗೆ ಅರ್ಥ ಆಗಲ್ಲ, ಅವಳ ಕಷ್ಟ ನಿನಗೆ ಅರ್ಥ ಆಗಲ್ಲ, ಅವತ್ತಿಂದ ಇದೇ ರೀತಿ ಮಾತಾಡ್ತಿದ್ದೀಯಲ್ಲ ಏನಾಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ನನಗೆ ಅರ್ಥ ಆಗುತ್ತೆ ತಾನೆ, ಅವಳು ಚೆನ್ನಾಗಿರ್ಲಿ ಅಂತಾನೆ ನಾನು ಹೇಳ್ತಿರೋದು ಅಂತ ಮತ್ತೆ ಪಾರಿಜಾತ ಹೇಳ್ತಿರ್ಬೇಕಾದ್ರೆ ಚಿಕ್ಕಮ್ಮ ಪ್ಲೀಸ್ ಸುಮ್ಮನೆ ನಿಂತ್ಕೊಳ್ಳಿ ಅಂತ ವಾರ್ನ್ ಮಾಡ್ತಾ ಇರ್ತಾನೆ. ಮತ್ತೆ ದಶರಥ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಆ ನರಸಿಂಹ ಕೆಟ್ಟ ಮನುಷ್ಯ, ನರರಾಕ್ಷಸ ರೂಪದಲ್ಲಿರೋ ಅವನು ಯಾರು ಮನುಷ್ಯ ಅಂತ ಅಂತಾರ, ಅಂಥವನ ಜೊತೆ ಶಾರದನ ಕಳಿಸ್ಬಿಟ್ರೆ ಅವಳು ನೆಮ್ಮದಿಯಾಗಿರ್ತಾಳೆ, ಇಡೀ ಜೀವನ ಎಲ್ಲ ನರ್ಕನೇ ಅನುಭವಿಸ್ಬೇಕಾಗುತ್ತೆ. ಯಾಕೆ ಚಿಕ್ಕಮ್ಮ ನೀವಿಬ್ಬರು ಅವನಿಗೆ ಸಪೋರ್ಟ್ ಮಾಡ್ತಿದ್ದೀರಾ ಅಂತ ಅನ್ಬೇಕಾದ್ರೆ, ಅದು ಆಗಲ್ಲ ನರಸಿಂಹ, ಅವಳ ಲೈಫು ಚೆನ್ನಾಗಿರ್ಬೇಕಲ್ವಾ ಅಂತ ಹೇಳ್ತಾ ಇರ್ತಾಳೆ. ಆಗ ನೀನೇನು ಹೇಳೋದು, ಶಾರದನ ವಿಷಯ ಬಂದರೆ ಏನು ಬೇಕಾದರೂ ಮಾತಾಡ್ತಾ ಇರ್ತೀಯಾ, ಇದು ನಮಗೆ ಸಂಬಂಧಪಟ್ಟ ವಿಷಯ, ಶಾರದಾ ನಮ್ಮನೆಯವಳು, ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊ ಅಂತ ಹೇಳ್ತಿರ್ತಾನೆ. ಹಾಗೆ ಮತ್ತೆ ತಾತ ಶಿವನಾರಾಯಣ ಸಹ ಹೇಳ್ತಾ ಇರ್ತಾರೆ, ಶಾರದಾ ನಮಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾಳೆ, ಈ ಮನೆಗೋಸ್ಕರ ಹಗಲು ರಾತ್ರಿ ದುಡ್ದಿದ್ದಾಳೆ, ಅಂಥವಳ ಬಗ್ಗೆ ಈ ಥರ ಮಾತಾಡ್ತಿದೆಯಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸಿದ್ದು ನರಸಿಂಹನ ಎಳ್ಕೊಬಂದು ಬಿಟ್ಬಿಡ್ತಾನೆ. ಅವನು ಸಡನ್ನಾಗಿ ಬಿದ್ದ ತಕ್ಷಣ ಏನು ಎಷ್ಟು ಧೈರ್ಯ ನೀನು ನಮ್ಮ ಶಾರದ ಮೇಲೆ ನೀನು ಕೈ ಮಾಡಿದ್ಯಾ ಅಂತ ಹೇಳ್ತಿರ್ಬೇಕಾದ್ರೆ, ಏ ನಿಲ್ಲಿಸ್ರಿ ಬಾಯ, ನಾನು ನೋಡ್ತಾ ಇದ್ದೀನಿ, ಎಲ್ಲರೂ ಸಹ ನಾನೇನು ದೇವಸ್ಥಾನದಲ್ಲಿರೋ ಗಂಟೆನ ಎಲ್ಲರೂ ಬಂದು ನನಗೆ ಹೊಡಿತಿದ್ದೀರಲ್ಲ, ಈ ನಾಚಿಗೆಟ್ಟೋಳ ಮೇಲೆ ಕೈ ಮಾಡೋಕ್ಕೆ ಪರ್ಮಿಷನ್ ಬೇಕಾಗುತ್ತೆ ಅಂತ ಅನ್ಬೇಕಾದ್ರೆ ಸಿದ್ದು ಕೋಪ ಮಾಡ್ಕೊಂಡು ಅವನ ಕಾಲನ್ನು ಹಿಡ್ಕೊಂಡು ಗುರಾಯಿಸ್ತಾ ಇರ್ತಾನೆ.
ಯಾರು
ಆಗ ನರಸಿಂಹ ಹೇಳ್ತಾ ಇರ್ತಾನೆ, ಬಿಡ್ರಿ ಕೈನ ಅಂತ ಸಿದ್ದು ಹತ್ರ ಹೇಳ್ಬಿಟ್ಟು, ನೋಡ್ರಿ ಅವಳ ಹೆಸರು ಹೇಳಿದ್ರೆ ಇವನು ಯಾವ ರೀತಿ ಊರು ಬೀಳ್ತಾನೆ ಹೇಳ್ತಾ ಇರ್ಬೇಕಾದ್ರೆ ತಾತನು ಸಹ ಕೋಪ ಮಾಡ್ಕೊಂಡು, ಅವ್ನು ಮಾತ್ರ ಅಲ್ಲ ನಾನು ನಿನ್ನ ಮೇಲೆ ಕೈ ಎತ್ತುತ್ತೀನಿ, ಹೆಣ್ಣಂತ ಅಂದ್ರೆ ಶಕ್ತಿ, ನೀನು ಅವಳನ್ನ ಏನು ಅನ್ಕೊಂಡಿದ್ದೀಯಾ ಅಂತ ಹೇಳ್ಬೇಕಾದ್ರೆ ಜೋರ್ ಜೋರಿಗೆ ಮಾತಾಡೋಕ್ಕೆ ಅಂತ ಹೋಗ್ತಾ ಇರ್ತಾನೆ.
ಹೇಳ್ತಾ
ಅಷ್ಟೊತ್ತಿಗೆ ಈ ಕಡೆ ಜ್ಯೋತಿಕಾ ಕಣ್ಸನ್ನೆ ಮಾಡಿ ಕಣ್ಣೀರು ಹಾಕು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ನರಸಿಂಹ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾನೆ, ನಿಮ್ಮೇಲೇನಾದರೂ ನನಗೆ ಕೋಪ ಇದೆಯಾ? ಇಲ್ಲ ಕಣ್ರಿ, ಶಾರದಾ ನನ್ನ ಹೆಂಡ್ತಿ, ಅದಕ್ಕೋಸ್ಕರ ನಾನು ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ಶಾರದಾ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಗಂಡ ಹೆಂಡ್ತಿ ಸಂಬಂಧ ಅಂತ ನನ್ನ ಹತ್ರ ನೀನು ಮಾತಾಡೋಕ್ಕೆ ಬರಬೇಡ, ನಿನಗೆ ಜವಾಬ್ದಾರಿ ಇಲ್ಲ, ಸಂಸಾರ ಸಾಕೋ ಯೋಗ್ಯತೆ ಇಲ್ಲ ನೀನು ಅಂತ ಬೈತಿರ್ಬೇಕಾದ್ರೆ ಶಾರದನೇ ಹೇಳಾಯ್ತಲ್ಲ ಹೊರಟೋಗು ಅಂತ ಬೈತಾ ಇರ್ತಾಳೆ. ಇಲ್ಲಮ್ಮ, ನನಗೆ ಶಾರದನೇ ಪ್ರಪಂಚ, ದೀಪನೇ ಪ್ರಪಂಚ, ಅವಳಿಗೋಸ್ಕರ ತಾನೇ ನಾನು ಹಗಲು ರಾತ್ರಿ ದುಡಿತಿರೋದು ಅಂತ ಹೇಳ್ತಿರ್ಬೇಕಾದ್ರೆ ಶಾರದನಿಗೆ ಶಾಕ್ ಆಗ್ತಾ ಇರುತ್ತೆ. ಅಂಥವ್ನು ಯಾಕೋ ನೀನು ಇನ್ನೊಂದು ಮದುವೆ ಆದೆ ಅಂತ ಸುಮಿತ್ರ ಕೇಳ್ತಿರ್ಬೇಕಾದ್ರೆ, ಏನೋ ನಾನು ಸಿಟಿಗೆ ಬಂದು ಮದುವೆ ಆದೆ, ಆದರೆ ಅವರು ನನ್ನ ಪ್ರಪಂಚ ಅಂತ ಅಂದ್ಕೊಂಡು ಬದುಕ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ.
ಇನ್ನೊಂದು
ಮದುವೆ ಆದೆ, ಆದರೆ ಏನು ಮಾಡಲಿ, ಅವಳು ನೀವು ಮದುವೆ ಆಗಿದ ತಕ್ಷಣ ನನ್ನನ್ನು ಬಿಟ್ಟೋದ್ಲು, ನಿನ್ನ ಮೊದಲನೇ ಹೆಂಡತಿ ಮಗು ಜೊತೆ ನೀನು ಚೆನ್ನಾಗಿರು ಅಂತ ಹೋದ್ಲು, ಇವಾಗ ನನಗೆ ಯಾರೂ ದಿಕ್ಕಿಲ್ಲ, ಶಾರದರಂಥ ಒಳ್ಳೆ ಮನಸ್ಸು ಯಾರಿಗೂ ಇಲ್ಲ, ನನಗೆ ಶಾರದಾ ದೀಪು ಬೇಕೇ ಬೇಕು ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಈ ಕಡೆ ಜ್ಯೋತಿಕಾ ತುಂಬ ಚೆನ್ನಾಗಿ ಆಕ್ಟ್ ಮಾಡ್ತೀಯ ಅಂತ ನಗಾಡ್ತಾ ಇರ್ತಾಳೆ. ಆಗ ಸಿದ್ದು ಕೋಪ ಮಾಡ್ಕೊಂಡು, ಈ ರೀತಿ ನಾಟಕ ಮಾಡಿದರೆ ನಾಲ್ಗೆನ ಸೀಳ್ಬಿಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ನೀನ್ಯಾಕಯ್ಯ ಈ ಸುದ್ದಿಗೆ ಬರ್ತೀಯ ಅಂತ ಕೂಗಾಡ್ತಾ ಇರ್ತಾನೆ.
ಮತ್ತೆ
ನರಸಿಂಹ ಬೇಕು ಬೇಕು ಅಂತ ತಾತನ ಹತ್ರ ಹೋಗ್ಬಿಟ್ಟು, ಗಂಡ ಹೆಂಡತಿ ಒಟ್ಟಿಗಿರೋದು ಧರ್ಮ ಅಲ್ವಾ ಅಂತ ಅನ್ಬೇಕಾದ್ರೆ, ಧರ್ಮ ಅದು ನಿನ್ನಂತ ಬಾಯಿಲಿ ಧರ್ಮನ ಹೆಸರು ಕೇಳಬಾರ್ದು, ಆ ಭೂತ ಬಾಯಿಲಿ ಕೇಳೋದು ಒಂದೇ, ನಿನ್ನ ಬಾಯಿಲಿ ಕೇಳೋದು ಒಂದೇ. ಗಂಡ ಹೆಂಡತಿ ಸುಖವಾಗಿ ಸಂಸಾರ ಮಾಡಲಿ ಅಂತ ಮದುವೆ ಮಾಡ್ತಾರೆ, ಆದರೆ ನಿನ್ನಂಥ ಅವನ ಜೊತೆ ಅವಳು ಬಾಳೆ ಇಷ್ಟು ದಿನ ಕಷ್ಟಪಟ್ಟಿರೋದೇ ಸಾಕು, ನಿನ್ನ ಮುಖ ನೋಡೋಕೆ ಅವಳಿಗೆ ಇಷ್ಟ ಇಲ್ಲ ಅಂತ ಬೈತಾ ಇರ್ತಾನೆ. ಸುಮಿತ್ರನ ಸಹ ಕೋಪ ಮಾಡ್ಕೊಂಡು ಅವನು ಇವಾಗಲೂ ಸಹ ಅಕ್ಕನ ಚಲಾಯಿಸಕ್ಕೆ ಬಂದಿದ್ದಾನೆ, ಗಂಡ ಅಂತ ಬೇರೆ ಹೇಳ್ಕೊಂಡ್ ಬಂದಿದ್ದಾನೆ, ಅಷ್ಟೊಂಥರ ಹಿಂಸೆ ಕೊಟ್ಟು ಮಾವ ನಂಬೇಡಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಿದ್ದನು ಸಹ ಕೋಪ ಮಾಡಿಕೊಂಡು, ಈ ಗಂಡ ಅಂತ ಅನ್ನೋದು ಒಂದು ಜವಾಬ್ದಾರಿ, ಅದಕ್ಕೆ ಯೋಗ್ಯತೆ ಇಲ್ಲ ಅಂದಮೇಲೆ, ಸಾಕಕ್ಕೆ ಅರ್ಹತೆ ಇಲ್ಲ ಅಂತ ಅಂದಮೇಲೆ ಅದಕ್ಕೆ ಹೆಸರಕ್ಕೆ ಅವಮಾನ ಅಂತ ಹೇಳ್ತಿರ್ಬೇಕಾದ್ರೆ, ನಾನು ಅಗ್ನಿ ಸಾಕ್ಷಿಯಾಗಿ ಈ ಕಡೆ ಶಾರದನಿಗೆ ತಾಳಿ ಕಟ್ಟಿರೋ ಗಂಡ ಅಂತ ಹೇಳ್ತಾ ಇರ್ತಾನೆ. ದೀಪು ನನ್ನ ರಕ್ತ ಹಂಚ್ಕೊಂಡು ಹುಟ್ಟಿರೋ ಮಗಳು ಆಯ್ತಾ, ಅವಳು ನನಗೆ ಬೇಕೇ ಬೇಕು ಅಂತ ಅನ್ಬೇಕಾದ್ರೆ ಸಾಕು ನಾಟಕನ ಮುಚ್ಚು ಅಂತ ಕೊಳ್ಪಟ್ಟು ಇಟ್ಕೊಂಡು ಹೇಳ್ತಿರ್ಬೇಕಾದ್ರೆ, ಬಿಡ್ರಿ ನೀವ್ಯಾರು ಅದನ್ನು ಕೇಳೋಕ್ಕೆ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಯಾಕೆ ನೀನು ಶಾರದಾ ಮೇಲೆ ಕೈ ಮಾಡಿದೆ ಅಂತ ಅನ್ಬೇಕಾದ್ರೆ, ಅದಕ್ಕೇನ್ರಿ ಸಾಕ್ಷಿ ಇದೆ, ಬಿಡ್ರಿ, ಗಂಡ ಹೆಂಡತಿ ಮಧ್ಯೆ ನೀವೇ ತಂದಾಕ್ತಿದ್ದೀರ ಅಂತ ಸಿದ್ದು ಮೇಲೆ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಸಿದ್ದು ದೂಕ್ ಬಿಡ್ತಾನೆ. ಅವಾಗ ಮತ್ತೆ ಈ ಕಡೆ ಮುರಳಿ ಹತ್ರ ಬಂದ್ಬಿಟ್ಟು, ಸರ್ ನೀವೇ ಹೇಳಿ ಸರ್, ನಾನು ಏನಾರ ನನ್ನ ಹೆಂಡ್ತಿಗೆ ಕೈ ಮಾಡಿದ್ದೀನಿ ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ಸಾಕ್ಷಿ ಏನಿದೆ ಅಂತ ಅನ್ಬೇಕಾದ್ರೆ ದಶರಥ ದೀಪು ಅಂತ ಹೇಳ್ತಾ ಇರ್ತಾನೆ. ಆ ಚಿಕ್ಕ ಹುಡುಗಿ ಮಾತು ಕಟ್ಕೊಂಡು ನೀವು ಗಂಡ ಹೆಂಡ್ತಿನ ದೂರ ಮಾಡ್ತಿದ್ದೀರಾ ನೋಡಿ ಶಾರದಾ, ಇವ್ರ ಮಾತೆಲ್ಲ ಕೇಳಬೇಡ ಆಯಿತಾ, ಯಾವತ್ತಿದ್ರೂ ನಾನು ನಿನಗೆ ಆಗೋದು, ಇವ್ರು ಯಾರು ನಿನಗೆ ಕಷ್ಟಕ್ಕೆ ಬರಲ್ಲ ಅಂತ ಹೇಳ್ತಾ ಇರ್ತಾನೆ. ಪ್ಲೀಸ್ ನನ್ನ ಜೊತೆ ಬಾ ಶಾರದಾ ಅಂತ ಹೇಳ್ತಾ ಇರ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾನೆ, ಅವಳು ಎಲ್ಲಿಗೂ ಬರಲ್ಲ, ಇದಕ್ಕೊಂದೇ ಇರೋದು ಪರಿಹಾರ, ಆದಷ್ಟು ಬೇಗ ಇವನಿಗೆ ಡಿವೋರ್ಸ್ ಕೊಡಿಸ್ಬೇಕು, ಹಾಗೆ ಇವನನ್ನ ಪೊಲೀಸ್ ಸ್ಟೇಷನ್ಗೆ ಕಂಬಿ ಎಡ್ಸೋ ರೀತಿ ಮಾಡಬೇಕು ಶಾರದಾ ಅಂತ ಅನ್ಬೇಕಾದ್ರೆ ನರಸಿಂಹ ಜ್ಯೋತಿಕಾ ಮುಖನ ನೋಡ್ತಾ ಇರ್ತಾನೆ. ಅವಾಗ ಜ್ಯೋತಿಕಾ ಹೇಳ್ತಾ ಇರ್ತಾರೆ, ಇದನ್ನೆಲ್ಲ ಯಾಕೆ ದೊಡ್ಡದಂಗೆ ಮಾಡ್ತೀರಾ, ಪೊಲೀಸು ಕೋರ್ಟು ಅಂತ ಎಲ್ಲ ಯಾಕೆ ಹೋಗ್ಬೇಕು, ನಾವೇ ಇಲ್ಲೇ ಕೂತ್ಕೊಂಡು ಬಗೆಹರ್ಸೋಣ, ಹೆಂಡ್ತಿನ ಸಾಕ್ತೀನಿ ಅಂತ ಹೇಳ್ತಾ ಇದ್ದಾನಲ್ವಾ ಕಳಿಸಿ ಅಂತ ಅನ್ಬೇಕಾದ್ರೆ ದಶರಥ ಬೈತಾ ಇರ್ತಾನೆ. ಏನಂತ ಮಾತಾಡ್ತಿದ್ದೆ ಜೋ, ಯಾವಾಗಲೂ ನೀನು ನರಸಿಂಹ ಪರ ಮಾತಾಡ್ತಿದ್ದಿಲ್ಲ, ಅರ್ಥ ಆಗಲ್ವ ನಿನಗೆ ಅವಳು ಎಷ್ಟು ಕಷ್ಟಪಟ್ಟಿದ್ದಾಳೆ, ಇಲ್ಲ ಇವನಿಗೆ ನಾವು ಕೋರ್ಟ್ ಮುಖಾಂತರ ಹೋಗಿ ಡೈವರ್ಸ್ ಕೊಡಿಸ್ಲೇಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಎಲ್ಲರೂ ಸೇರಿ ನನ್ನನ್ನು ದೂರ ಮಾಡ್ತಾ ಇದ್ದೀರಾ, ಇಲ್ಲ ನಾನು ಖಂಡಿತ ಹೋಗಲ್ಲ, ಶಾರದನ್ ಬಿಟ್ಟು ಎಲ್ಲೂ ಹೋಗಲ್ಲ ಅಂತ ಅನ್ಬೇಕಾದ್ರೆ ಪ್ಲೀಸ್ ಒಂದು ಅವಕಾಶ ಕೊಡಿ ಅಂತ ಕೇಳ್ತಾ ಇರ್ತಾನೆ. ಆವಾಗ ಈ ಕಡೆ ದಶರಥ ಹೇಳ್ತಾ ಇರ್ತಾನೆ, ನಂಬಿಕೆನೇ ಇಲ್ಲ ನಿನ್ನಂಥವನಿಗೆ ಎಷ್ಟು ಅವಕಾಶ ಕೊಡೋದು, ಆಗದೇ ಇಲ್ಲ, ಖಂಡಿತ ನಿನಗೆ ಡಿವೋರ್ಸ್ ಕೊಟ್ಟೇ ಕೊಡಿಸ್ತೀವಿ ಶಾರದಾ ಕೈಲಿ ಅಂತ ಹೇಳ್ತಿರ್ಬೇಕಾದ್ರೆ ನೀವ್ಯಾರೀ ಡೈವರ್ಸ್ ಕೊಡೋಕ್ಕೆ, ನಾನು ಡೈವರ್ಸ್ ತೊಗೊಳಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಸಿದ್ದು ಮುಖ ನೋಡ್ಕೊಂಡು, ಏನು ಸಾಹೇಬ್ರು ತುಂಬ ಖುಷಿಯಾಗಿದ್ದೀರಾ, ನಮ್ಮಿಬ್ಬರಿಗೂ ಡೈವರ್ಸ್ ಕೊಟ್ಕೊಂಡು ನೀವಿಬ್ರು ಕುಚು ಕುಚು ಆಡ್ಬೇಕಂತ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಕೈ ಎತ್ತಿ ನರಸಿಂಹ ಅಂತ ಹೊಡೆಯಕ್ಕೆ ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ನರಸಿಂಹ ಎದುರ್ಕೊಂಡು ನಿಂತಿರ್ಬೇಕಾದ್ರೆ ಆ ಕಡೆಯಿಂದ ಶಾರದಾ ಬಂದು ಕೆನ್ನೆಗೆರಡು ಹೊಡೆದೇ ಬಿಡ್ತಾಳೆ. ಹೊಡೆದ್ಬಿಟ್ಟು ಹೇಳ್ತಾ ಇರ್ತಾಳೆ, ಇನ್ನೊಂದು ಮಾತಾಡಿದ್ರೆ ಸರಿ ಇರಲ್ಲ, ನಾನು ಆಲ್ರೆಡಿ ಡೈವರ್ಸ್ ಪೇಪರ್ಗೆ ಸೈನ್ ಮಾಡಾಯ್ತು, ಇನ್ನೇನಿದ್ರು ನನ್ನ ನಿನ್ನ ಭೇಟಿ ಕೋರ್ಟಲ್ಲಿ ಕಣೋ ಅಂದಾಗ ಹೇಯ್ ಅಂತ ಏನು ಮಾಡ್ತಿದ್ಯಾ ಅಂತ ಹೇಳ್ತಿರ್ಬೇಕಾದ್ರೆ ಇವಳು ಸಹ ಕೈ ಸನ್ನೆ ಮಾಡಿ ಹೇಳಿ ಕೋಲ್ಪಟ್ಟಿ ಹಿಡ್ಕೊಂಡು ಆಚೆ ದೂಕ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.